Hi friends, welcome to my channel. Friends, ನಾನಿವತ್ತು ಕಣಿಲೆ ಸಾರು, ಕೊಡಗಿನ ಸ್ಪೆಷಲ್ ಅಂದರೆ ಆಟಿ ತಿಂಗಳಲ್ಲಿ ಪ್ರತಿಯೊಬ್ಬರು ಇದು ಸೇವಿಸೇ ಸೇವಿಸ್ತಾರೆ. ಇದು ತುಂಬ ಒಳ್ಳೆಯದು. ಇದು ನೋಡಿ, ಹೊಳೆ ಸೈಡಲ್ಲಿ ಈ ಥರ ಇದರಲ್ಲಿ ಬಿದಿರು ಸಾಧಾರಣ ಎಲ್ಲ ನೋಡಿರ್ತೀರಲ್ವ, ಆ ಬಿದಿರದು ಚಿಗುರು ಬರುತ್ತೆ ನೋಡಿ, ಅದರದ್ದು ಅದಕ್ಕೆ ಅದನ್ನು ಪಲ್ಯ ಮಾಡ್ತಾರೆ. ನಾನಿವತ್ತು ನಮ್ಮ ಮನೇಲಿ ಮಾಡಿದ ಪಲ್ಯನ ನಿಮಗೆ ತೋರಿಸ್ತಾ ಇದ್ದೀನಿ ಹೇಗೆ ಮಾಡೋದು. ಅದು ಅಕ್ಕಿ ರೊಟ್ಟಿಗೆ, ನಮ್ಮ ಕೊಡಗಿನ ಸೈಡಲ್ಲಿ ಓಡು ದೋಸೆ ಅಂತಾರೆ, ಅದಕ್ಕೆಲ್ಲ ತುಂಬ ಚೆನ್ನಾಗಾಗುತ್ತೆ. ನಮ್ಮ ಕೊಡಗಿನಲ್ಲಿ ಇದನ್ನು ಬೈಂಬಳೆ ಅಂತ ಹೇಳ್ತೀವಿ. ಇದನ್ನು ನಾನು ಹೇಗೆ ಮಾಡಿದ್ದೀನಿ ಅನ್ನೋದನ್ನ ನಿಮಗೆ ತೋರಿಸ್ತೀನಿ, ಆಯಿತಾ? ಇದು ನೋಡಿ ಸ್ನೇಹಿತರೆ, ಇದು ಬಿದಿರದು ಬುಡದಲ್ಲಿ ಇರ್ತದೆ. ಇದು ಫಾರೆಸ್ಟ್ಗಳಲ್ಲಿ ಮತ್ತು ತುಂಬ ದೊಡ್ಡ ದೊಡ್ಡ ಹೊಳೆ ಸೈಡಲ್ಲಿ ಎಲ್ಲ ಈ ಬಿದಿರು ಸಿಗ್ತದೆ. ಅದು ನಮ್ಮ ಕೊಡಗಿನಲ್ಲಿ ಇದು ಈ ತಿಂಗಳಲ್ಲಿ, ಆಟಿ ತಿಂಗಳು ಅಂತಾರಲ್ಲ, ಆಗ ತುಂಬ ಒಳ್ಳೆಯದು. ಇದು ತಿನ್ನೋದ್ರಿಂದ ನಮ್ಮ ರಕ್ತದೊತ್ತಡ ಕಮ್ಮಿ ಆಗ್ತದಂತೆ, ಅದೇ ಬ್ಲಡ್ ಪ್ರೆಷರ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಕಿಡ್ನಿ ಕಾಯಿಲೆ ಕಮ್ಮಿ ಆಗುತ್ತೆ, ಮತ್ತು ಕೊಲೆಸ್ಟ್ರಾಲ್ಗೆ ಒಳ್ಳೆಯದು. ಎಲ್ಲದಕ್ಕೂ ಇದು ಈ ಮಾಸದಲ್ಲಿ ತಿಂದರೆ ತುಂಬ ಒಳ್ಳೆಯದು. ಬೇರೆ ಟೈಮಲ್ಲಿ ತಿನ್ನಬಾರ್ದು, ತುಂಬ ಹೀಟ್ ಇದು. ಇದನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು 3 ದಿನ ಅದನ್ನ ನೆನೆಯೋಕ್ಕಾಕಿ ನೀರು ಚೆಲ್ಲಬೇಕು. ಅದು ಹೇಗೆ ಅಂದರೆ, ಫಸ್ಟ್ ಡೇ ನಾವು ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನ ಚೆಂದ ತೊಳಿಬೇಕು. ತೊಳೆದು ಬಿಟ್ಟು ಆ ನೀರನ್ನ ಚೆಲ್ಲಬೇಕು. ಅದು ತುಂಬ ಪಾಯ್ಸನ್, ಪ್ರಾಣಿ ಪಕ್ಷಿಗಳು ಹೋಗೋ ದಾರಿಲೆಲ್ಲ ಹಾಕಬಾರ್ದು. ಹಾಗೆ ಅದನ್ನು 3 ದಿವಸ, 2 ದಿವಸ ನೆನೆಯೋಕ್ಕಾಕಿ ಪುನಃ ನೀರು ಡೈಲಿ ನೀರು ಅದನ್ನ ಕ್ಲೀನ್ ಮಾಡೋದು, ಚೆಲ್ಲೋದು ನೀರು, ಹಾಗೆ ಮಾಡಿ ಮೂರನೇ ದಿನಕ್ಕೆ ಆ ನೀರನ್ನ ಹಾಗೆ ಇಡಬೇಕು. ಹಾಗೆ ಇಟ್ಟುಬಿಟ್ಟು ಅದನ್ನ ಅದಾದಮೇಲೆ ಆ ನೀರು ಜೊತೆನೇ ಅದನ್ನ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಮತ್ತು ಅದನ್ನು ನಾನಿವತ್ತು ಪಲ್ಯ ಮಾಡಿದ್ದೀನಿ ಸ್ನೇಹಿತರೆ, ಅದನ್ನ ನಿಮಗೆ ತೋರಿಸ್ತೀನಿ. ಎಷ್ಟೋ ಜನ ಅದನ್ನ ಕಾಳುಗಳು ಹಾಕಿ ಮತ್ತು ತೆಂಗಿನಕಾಯಿ ಹಾಕಿ ಎಲ್ಲ ಮಾಡ್ತಾರೆ. ಆದರೆ ನನಗೆ ಅದೆಲ್ಲ ಇಷ್ಟ ಇಲ್ಲ. ನನಗೆ ಹಂಗೇ ಬೇಯಿಸ್ಬಿಟ್ಟು ಒಂದು ಒಗ್ಗರಣೆ ಹಾಕಿ ಹಂಗೇ ಮಾಡೋದು ಇಷ್ಟ. ನೋಡಿ ಸ್ನೇಹಿತರೆ, ನಾನು ತುಂಬ ತೆಂಗಿನೆಣ್ಣೆ ಹಾಕಿದೆ. ತುಂಬ ಎಣ್ಣೆ ಹಾಕಬೇಕು. ತೆಂಗಿನೆಣ್ಣೆ ಹಾಕ್ಬೋದು ಮತ್ತು ಯಾವ ಎಣ್ಣೆ ಬೇಕಾದ್ರೂ ಹಾಕ್ಬೋದು. ಇದಕ್ಕೆ ಹಂದಿ ತುಪ್ಪ ಹಾಕಿದರೆ ತುಂಬ ಟೇಸ್ಟ್ ಅಂತಾರೆ. ನಾನು ಒಂದೊಂದು ಸಲ ಇದ್ದರೆ ಅದು ಹಾಕ್ತೀನಿ. ಅದಕ್ಕೆ ಬೆಳ್ಳುಳ್ಳಿ, ಸಾಸಿವೆ, ಒಗ್ಗರಣೆ ಸೊಪ್ಪು ಮತ್ತು ಈರುಳ್ಳಿ ಹಾಕೋರು ಹಾಕ್ತಾರೆ. ತುಂಬ ಬೆಳ್ಳುಳ್ಳಿ ಹಾಕಬೇಕು, ಒಗ್ಗರಣೆ ಸೊಪ್ಪು ಹಾಕಬೇಕು, ತುಂಬ ಹಾಕಬೇಕು. ಬೆಳ್ಳುಳ್ಳಿ ಅಂತೂ ತುಂಬ ಬೇಕು. ಎಣ್ಣೆ ಸಮೇತ ಸ್ವಲ್ಪ ಜಾಸ್ತಿನೇ ಇರಬೇಕು. ಅದನ್ನ ಮೊದಲೇ ಒಂದು ಬೇಯಿಸಿಟ್ಟಿರಬೇಕು. ಕುಕ್ಕರಲ್ಲಿ ಒಂದೆರಡು ಮೂರು ವಿಶಿಲ್ ಹಾಕಿದ್ಮೇಲೆ ಈ ಥರ ಬೇಯಿಸಿಟ್ಕೊಂಡಿದ್ದೆ. ಅದನ್ನು ಅದಕ್ಕೆ ಹಾಕಿ, ಆ ಒಗ್ಗರಣೆಗೆ ಅದನ್ನ ಹಾಕಿ ಚಂದ ಅದ್ರ ಜೊತೆ ಬೇಯಿಸ್ಕೊಂಡೆ ಪುನಃ ಸಹ. ಮತ್ತು ಇದಕ್ಕೆ ಸ್ಪೆಷಲಾಗಿ ತುಂಬ ಒಳ್ಳೆಯದಂದರೆ ಪೋರ್ಕ್ ಮಸಾಲೆ. ಪೋರ್ಕ್ ಮಸಾಲೆ ಹಾಕಿದರೆ ತುಂಬ ಟೇಸ್ಟ್. ಅದನ್ನ ಹಂಗೇ ಡ್ರೈ ಫ್ರೈ ಮಾಡಬೇಕು. ಸ್ವಲ್ಪ ಮೆಣಸು ಹುಡಿ, ಹುಳಿ ಅಂತೂ ಅದೇ ಬಂದಿರುತ್ತೆ. 2 ದಿನ ನೆನೆಯೋಕೆ ಮೂರನೇ ದಿನ ಅದೇ ನೀರಲ್ಲಿ ಇಟ್ಟಿರ್ತೀವಲ್ವ, ಅದು ಹುಳಿ ಬಂದಿರುತ್ತೆ. ಹುಳಿ ಬರೋದಿದ್ರೆ ಹುಳಿ ಬರೋ ಗಂಟ ಇಡಿ. ಹುಳಿ ಬಂದರೆ ತುಂಬ ಚೆಂದಾಗುತ್ತೆ. ಹುಳಿ ಬಂದ್ರೇ ಟೇಸ್ಟ್. ಇದಕ್ಕೆ ಇದು ನೋಡಿ, ಮೆಣಸು ಹುಡಿ ಹಾಕ್ಕೊಂಡೆ. ನನಗೆ ಸ್ವಲ್ಪ ಖಾರ ಖಾರ ಇಷ್ಟ. ಅಂದರೆ ಇದು ತುಂಬ ಖಾರ ಎಲ್ಲ ತಿನ್ನಬಾರ್ದು, ಯಾಕೆ ತುಂಬ ಹೀಟಿದು. ಆದರೂ ಸಹ ನನಗೆ ತುಂಬ ಇಷ್ಟ. ಸ್ವಲ್ಪ ಕಾಚಿ ಪುಳಿ ಹಾಕ್ಕೊಂಡೆ. ನನಗೆ ಸ್ವಲ್ಪ ಹುಳಿ ಸಾಲಿಲ್ಲ ಅನಿಸ್ತು, ಅದಕ್ಕೆ ಚೂರು ಕಾಚಿ ಪುಳಿ ಹಾಕ್ಕೊಂಡೆ. ಕಾಚಿ ಪುಳಿ ಅಂದರೆ ನಮ್ಮದು ಕೊಡಗಿನ ವಿನಿಗರ್ ಅಂತಾರೆ, ಅದು ಹಾಕ್ಕೊಂಡು ಚಂದ ಕಲಿಸ್ಕೊಂಡೆ. ಅದು ಚಂದ ಅದನ್ನು ಅದ್ರ ಜೊತೆ ಚಂದ ಡ್ರೈ ಆಗಬೇಕು. ತುಂಬ ಡ್ರೈ ಆದಮೇಲೆ ಸ್ವಲ್ಪ ಉಪ್ಪು ಸಾಲಿಲ್ಲ ಅನಿಸ್ತು, ಉಪ್ಪು ಹಾಕ್ಕೊಂಡೆ. ನಾವು ಬೇಯಿಸುವಾಗನೇ ಉಪ್ಪೆಲ್ಲ ಹಾಕ್ಕೊಂಡು ಬೇಯಿಸ್ಕೋಬೇಕು. ನೋಡಿ, ನೀರು ಸಮೇತ ಇರಬಾರ್ದು, ಎಲ್ಲ ಡ್ರೈ ಆಗಬೇಕು. ಬೇಯಿಸುವಾಗನೇ ನಾವು ಉಪ್ಪು ಹಾಕ್ಕೊಂಡು, ಉಪ್ಪು ಅರಿಶಿನ ಹಾಕ್ಕೊಂಡು ಬೇಯಿಸಿದಾಗ ಅದೆಲ್ಲ ಅದು ಇಟ್ಕೊಳ್ತದೆ. ಹಂಗೆ ಚಂದ ಬೇಯಿಸ್ಕೊಂಡೆ ನೋಡಿ. ಹಂಗೇ ಡ್ರೈ ಮಾಡ್ತಾ ಮಾಡ್ತಾ ಅದು ತುಂಬ ಡ್ರೈ ಆಗುತ್ತೆ. ಇದ್ರ ಜೊತೆ ಒಬ್ಬೊಬ್ಬರು ಪೋರ್ಕ್ ಸಹ ಹಾಕ್ಕೊಂಡು ಮಾಡ್ತಾರೆ, ಒಬ್ಬೊಬ್ಬರು ಕೈಮಾ ಹಾಕ್ಕೊಂಡು ಮಾಡ್ತಾರೆ, ಭಾರಿ ಚೆನ್ನಾಗಾಗುತ್ತೆ. ಸುಮಾರು ಜನ ಹೇಳ್ತಾರೆ ಆ ಥರ ಎಲ್ಲ ಮಾಡಿದೆ ಅಂತ. ನಾನು ಹಾಗೆಲ್ಲ ಮಾಡಿಲ್ಲ. ಪೋರ್ಕ್ ಒಂದು ದಿವಸ ಮಾಡಿದ್ದೆ ಯಾವುದೋ ಒಂದು ಟೈಮಲ್ಲಿ, ನನಗೆ ಯಾಕೋ ಅದು ಇಷ್ಟ ಆಗಿಲ್ಲ. ಹೀಗೆ ಅದನ್ನ ಚಂದ ಡ್ರೈ ಮಾಡಿ ಇದ್ರ ಜೊತೆ ರೊಟ್ಟಿ ಅಥವಾ ಓಡು ದೋಸೆ ಅಂತಾರಲ್ಲ ಕೊಡಗಿನಲ್ಲಿ, ಅದಿದ್ದರೆ ಸಾಕು. ರೊಟ್ಟಿ ಇದ್ದರೆ, ಅಕ್ಕಿ ರೊಟ್ಟಿ ಇದ್ದರೆ ಅಂತೂ ವಾವ್, ಸಖತ್ತಾಗಿರುತ್ತೆ. ಇಲ್ಲಿ ಕೊಡಗಿನವರಿಗಂತೂ ಇದು ಗೊತ್ತು. ಈ ಟೈಮಲ್ಲಂತೂ ಆಟಿ ತಿಂಗಳಲ್ಲಿ ಯಾರು ಇದನ್ನು ತಿನ್ನೋದಿಲ್ಲ ಅಂತ ಇಲ್ಲ. ನಮ್ಮ ಮಡಿಕೇರಿ ಸೈಡಲ್ಲೆಲ್ಲ, ರೋಡ್ ಸೈಡಲ್ಲೆಲ್ಲ ಮಾರ್ಕೊಂಡಿರ್ತಾರೆ ಪ್ಲಾಸ್ಟಿಕಲ್ಲಿ ಕಟ್ಟಿ. ಯಾರು ಬೇಕಾದರೂ, ಯಾರಿಗೆ ಬೇಕಾದರೂ ಸಿಗುತ್ತೆ, ಸಿಗಲ್ಲ ಅಂತ ಇಲ್ಲ. ಯಾಕಂದರೆ ಈ ಟೈಮಲ್ಲಂತೂ ಅದು ಇದ್ದೇ ಇರುತ್ತೆ, ರೋಡ್ ಸೈಡಲ್ಲಿ ಮಾರ್ತಾ ಇರ್ತಾರಲ್ವ. ಹಂಗೆ ಎಷ್ಟೇ ರೇಟ್ ಇದ್ದರೂ ಸಹ ಒಬ್ಬೊಬ್ಬರು ಅದನ್ನ ದುಡ್ಡು ಕೊಟ್ಟು ತಗೊಂಡೇ ತಗೊಳ್ತಾರೆ. ಯಾಕಂದರೆ ತಿನ್ನಲೇಬೇಕಲ್ವ ಈ ಟೈಮಲ್ಲಿ. ಹಾಗೆ ಟೇಸ್ಟ್ ಅಷ್ಟೇ ಚಂದ. ತಿಂದವರಿದ್ದರೆ ಕಮೆಂಟ್ ಮಾಡಿ ಆಯಿತಾ. ನಾನು ನೋಡಿ ಸ್ನೇಹಿತರೆ, ಇದಕ್ಕೆ ಇದು ಓಡು ದೋಸೆ. ಓಡು ದೋಸೆ ಅಂದರೆ ಆ ಅಕ್ಕಿನ ಚಂದ ಆಡಿಸಿಬಿಟ್ಟು ಸ್ವಲ್ಪ ಅನ್ನ ಹಾಕಿ ಅಕ್ಕಿ ಜೊತೆ ಆಡಿಸಿದ್ರೆ ಓಡು ದೋಸೆ ಆಗುತ್ತೆ. ಅದನ್ನ ತೆಳ್ಳಗೆ ಹುಯ್ಬೇಕು. ಎರಡು ಥರ ಮೂರು ಥರ ಮಾಡ್ತಾರೆ, ದಪ್ಪಾಗಿ ಸಹ ಹುಯ್ತಾರೆ. ನಾನಂತೂ ಈ ಥರ ಮಾಡ್ಕೊಳ್ಳೋದು. ನನಗೆ ಸ್ವಲ್ಪ ಎಲ್ಲ ತೆಳ್ಳಗೆ ಇರಬೇಕು, ದಪ್ಪ ಇರೋದು ಇಷ್ಟ ಇಲ್ಲ. ಅದಕ್ಕೆ ಇದು ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಅಕ್ಕಿ ರೊಟ್ಟಿ ಸಹ ಇನ್ನೊಂದು ದಿವಸ ಮಾಡಬೇಕು. ಅದು ಈಗ ಇವತ್ತು ಮಾಡಿದ್ರೆ ನಾಳೆಗೂ ಉಳೀತದೆ. ತುಂಬ ಟೇಸ್ಟ್ ಇತ್ತು ಸ್ನೇಹಿತರೆ. ನನಗಂತೂ ಇದು ನಮ್ಮ ಅಮ್ಮ ಕೊಟ್ಟು ಕಳಿಸಿದ್ದು ಕಣಿಲೆ, ತುಂಬ ಚೆನ್ನಾಗಿತ್ತು. ಅದು ಎಲ್ಲ ಥರದ ಬಿದಿರಲ್ಲೂ ಮಾಡ್ತಾರೆ, ಹಸಿರು ಕೆಂಪು ಎಲ್ಲ ಬಿದಿರು ಮಾಡ್ತಾರೆ. ಆದರೆ ನನಗೆ ನಿಜವಾದ ಟೇಸ್ಟ್ ಮಾಮೂಲಿ ನಾನು ಫಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಲ್ಲ, ಹೊಳೆ ಸೈಡಲ್ಲೆಲ್ಲ ಸಿಗುತ್ತಲ್ಲ ಗ್ರೀನ್, ಅದರಷ್ಟು ಟೇಸ್ಟ್ ಯಾವುದು ಬರೋಕ್ಕಿಲ್ಲ, ಅಷ್ಟು ಟೇಸ್ಟ್ ಅದು. ಎಲ್ಲಿ ಕಂಡರೂ ಬಿಡಬೇಡಿ, ಒಂದು ಸಲ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ ನೋಡಿದ್ದಕ್ಕೆ ತುಂಬ thank you. ನೀವು ಇನ್ನೂ ಸಹ ತುಂಬ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ನಮಗೆ ಇನ್ನೂ ಸಪೋರ್ಟ್ ಮಾಡಿ. Thank you friends, love you, bye bye. Next ವೀಡಿಯೋದಲ್ಲಿ ಸಿಗ್ತೀನಿ, ಬಾಯ್ ಬಾಯ್.